ಹೆಂಗೆ ಕಟ್ತಾರೆ ನೋಡಿ ಒಂದೊಂದು. ಹ್ಮ್.
ಅವು ಬೀಗರವಲ್ಲ ಮತ್ತೆ ಅಲ್ಲಮ್ಮ ಸುಳಿ ಅಂದ ಐತ್ವಾ ನಿಂಗೆ ದೊಡ್ಡ ಬದ ನಾಳೆ.
ಮುಂದಕ್ಕೆ ಕೇಳ್ಕಳ
ಸರಿ
ಎತ್ತಿಡದಾಗವಲ್ತ ಮುಂದಕ್ಕೆ ಹಾಕೋ ಇನ್ನೊಂದೇ ಕಾಲ್ ಮುಂದಕ್ಕೆ ಬರ್ಲಿ.
ಸರಿ ಬಾ ಸರಿ ಸರಿ
ಹಲೋ
ಸರಿ ಹಾಗೆ ಸರಿ ಸರಿ ಹಂಗೆ ಹೋಗೋದು ಬಿಟ್ಟು ಬಿಡು ಐತೆ ಕೊಡ್ತಾರೆ ನೀನು ಮ್ಯಾಗ ಈಗ ಬಿ ಫಸ್ಟ್ ಬರ್ತೀನಿ.
ದಪ್ಪ ನೀನ ಎತ್ ದಪ್ಪ ಇರ್ತದ.
ದಪ್ಪ ದಪ್ಪ ಇದು ಒಳ ಬಲ್ತಾಗ
ಅದು ಒಳ್ಳೆ
ಅದು ಮಾಡಿದ್ದೆ.
<laughs>
ಮಳೆ ಎತ್ತಿಲ್ಲ
ಬಡಿ ನನ್ನ
ಅದು ಹೊರಗದ
ಹ್ಮ್
ಕಂಡ ಮಾಡಿರ್ತಾರೆ ಮಾಲೀಕರ.
ನಾಲ್ಕು.
ಯಜಮಾನ್ ನಿಮ್ಮೂರು ಎತ್ತ ಯಾವ ರೀ ಇದು?
ಛತ್ರ.
ಛತ್ರ ತಾಲೂಕು ಯಾವ್ದು ಬರ್ತರಿ?
ಲಿಂಗಸೂರು ತಾಲೂಕು.
ಜಿಲ್ಲೆ ರೀ?
ರಾಯಚೂರು.
ರಾಯಚೂರು ರೀ. ಇವು ಎತ್ತಿಗೆ ನಾಲ್ ಕಟ್ಸಕತ್ತೀರಿ?
ಹ್ಞೂ.
ಹ್ಞೂ. ಇವು ಎಷ್ಟು ದಿನಕ್ಕೊಮ್ಮೆ ಕಟ್ಸ್ಬೇಕ್ರಿ ನಾಲ್?
ಇವ ಒಟ್ಟ ಮೂರು ತಿಂಗಳು ಒಮ್ಮೆ.
ಮೂರ್ ತಿಂಗಳ
ಮೂರು ತಿಂಗಳಿಗೊಮ್ಮೆ ಕಟ್ಸ್ಬೇಕಲ್ರಿ. ಈ ಎದ್ರ ಸಂಬಂಧ ಕಟ್ಸ್ತಾರೆ ರೀ ನಾಲ್?
ಅವು ಇದು ಕಳಸ್ತಾವಲ್ಲ,
ತಳ ಹಚ್ತಾವ್ರಿ.
ಹಳ್ಳಟ್ಟು ಮುಂದಕ್ಕೆ ನಡೆಯಲ್ಲ ಅದು.
ಹ್ಞೂ. ಕಲ್ಲು ಅಂದ್ರೆ ಹಳ್ಳ ಕಾಲಿಗೆ ನಡ್ತಾವ.
ಹ್ಞೂ, ಹಳ್ಳ ಹಳ್ಳ ಹ್ಞೂ ನಡ್ತಾವಲ್ಲ.
ಇದನ್ನ ಬಡಿಸಿದ್ರೆ
ಇಲ್ಲ, ಕುದುರೆ ಅಡ್ಡಾಡಿ ಆಗ್ಬಿಡ್ತಾವ, ಕುದುರೆ ಆದಂಗೆ ಆಗ್ಬಿಡ್ತಾವ.
ಕುದುರೆ ಆದಂಗೆ ಆಗ್ಬಿಡ್ತಾವ. ಅಂದ್ರೆ ಗಳ್ಯಾದಾಗ ಪಳ್ಯಾದಾಗೆಲ್ಲ.
ಏ ಚಿಂತಿಲ್ಲ ಒಟ್ಟ.
ಹ್ಞೂ. ಮತ್ತೆ ಒಂದು ಮೂರು ತಿಂಗಳಾದ ಮತ್ತೆ ಕಟ್ಬೇಕು.
ಇಲ್ಲ, ಮತ್ತೆ ಹೋದಾಗ ಏನು ಮಾಡ್ತಾವೆ ಹಿಂಗೆ ಒಟ್ಟ ಕುಕ್ಕರಲ್ಲಿ ಮೇ ಹಿಡ್ಕೊಂಡು ನಡಿಯಲ್ಲ ಮುಂದಕ್ಕೆ.
ಹ್ಞೂ.
ಕಡ್ಸಗಲ್ಲ.
ಬ್ಯಾಕೆ ಬೇಕಾಗಿಲ್ಲ.
ಹ್ಮ್ ಹ್ಮ್
ಸುಗ್ಗಿ ಬಿತ್ತು ನೋಡು, ಬಿತ್ತಿದ್ದು ನಾಳೆ ಈ ಜೋಳ ಮತ್ತೆ ಜೋಳ ಬಿತ್ತವಲ್ಲ,
ನಮ್ಮ ಕಾಲಾಗ ಚಪ್ಪಲಿ ಇರ್ಲಿಕ್ರೆ ಹೆಂಗ್ ಅರಿಯಲ್ಲ ಅವು.
ಹಾಂ ಇದನ್ನ ಕಟ್ಸ್ಬೇಕ.
ಇಲ್ಲಿ ತನಕ ಕಟ್ಸ್ಬೇಕು.
ನಮ್ಮ ಕಾಲಾಗ ಚಪ್ಪಲಿ ಇರ್ಲಿಕ್ರೆ ಹೆಂಗ್ ಅರಿಯಲ್ಲ
ಹ್ಮ್
ಬೂಟ್ ಬೂಟ್
ಅವು.
ಹ್ಮ್ ಹ್ಮ್
ಬೂಟ್ ಸೇಮ್ ನೋಡು.
ಹೇಳ.
ಈಗ ಮನುಷ್ಯರ ಚಪ್ಪಲಿ ಹೆಂಗ ಅವಕ್ಕ
ಅವಕ್ಕೆ
ಹ್ಮ್ ಅದ ಸೇಮ್
ಹಂಗ.
ಹಂಗ ನೋಡ್ರಿ,
ಅದ ಸೇಮ್.
ಹ್ಮ್
ನಾವ್ ಹೆಂಗ್ ಬರಿಗೈಲಿ ಹೋಗಿಲ್ಲ ನೀವು ಮುಂದಕ್ಕೆ ಕಾಲ ಚಪ್ಪಲಿ ದಬಾಸಿ ಹೋಗ್ವಲ್ಲ.
ಹ್ಮ್
ಈಗ ನೋಡಿ ನಾವು ಇವನ್ ಬಿಟ್ಟು ಬಿಡ್ತವ, ನಮ್ಮವನ್ ಹೆಂಗ್ ಗೊತ್ತು ಹಳ್ಳಟ್ಟಾಗ ಹಂಗ ಆಸೆ ಊರ್ ತೂತು ಬಿತ್ತು
ಹ್ಮ್ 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 ಅಂದ್ರಿ ಇವು ಎಲ್ಲಾ ಎತ್ತಿ ಕಟ್ಸ್ತಾರನ್ರಿ ಒಂದೊಂದ್ ಎತ್ತಿಗೆ ಅಷ್ಟೇ?
ಎಲ್ಲವೂ ತಳ ಸಹಿತ ಒಟ್ಟು ತಳ ಆಗ್ತಾವಲ್ಲ, ಕಾಲು ಇದು ಮಾಡ್ತಾವಲ್ಲ.
ಹ್ಮ್ ಹ್ಮ್
ಕಲ್ಲು ಹೊಲಗಳು
ನಮ್ಮ ಅಡಿಗೆ ಬೇಕೇ ಬೇಕು.
ಅಲ್ಲಿ ಕೆಲವೊಬ್ರು ಏನಂತಿರ್ತಾರೆ, ನಮ್ಮ ಎತ್ತಿಗೆ ಏನಾಗಲ್ಲ, ನಾವ್ ಹಂಗೆ ಹೊಡಿತೀವಿ ಅಂತಾರ.
ಅಂದ್ರೆ ಎರಿ ಎರಿ ಇರ್ತಾವ ನೋಡಿ, ಎರಿನೆಲ್ಲ ಮಾಗಾಣಿ
ಹ್ಮ್
ಎತ್ತ ನೆಲಕ್ಕೆ ಅರಿಯಲ್ಲ.
ಎರಿನೆಲ
ಈ ಮಸಾರೆ ಕಟ್ತಾರ, ಮಸಾರೆ ಕೆಂಪು ಭೂಮಿ ಎಲ್ಲಿ ಇರ್ತದೆ?
ಎರಿನೆಲ್ಲ. ಹ್ಮ್ ಅಲ್ಲಿ ಅಂದ್ರ ಎರಿ ಅಂದ್ರ ಅಷ್ಟು ಕಲ್ಲು ಇರಲ್ಲ.
ಕರಿ ಮಣ್ಣು ಇರ್ತಲ್ಲ, ಕುಂಬಾರ ಮಣ್ಣು ಇರ್ತದೆ, ಆ ಮಣ್ಣಿಗೆ ಇಲ್ಲ
ಹ್ಮ್ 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 ಇಲ್ಲಿ ನಮ್ಮ ಅಡವಿ ಅಂದ್ರೆ ಇದು ಕಲ್ಲು ಅಡವಿ.
ಕಲ್ಲಡಿವಲ್ಲ, ಕಲ್ಲಡಿಗೆ ಬೇಕೇ ಬೇಕು ಯಾಕೆ.
ಈ ತರ ಕಟ್ಸಬೇಕ.
ಹ್ಞೂ ಕಟ್ಸ್ಲಕ್ ನಡಿಗಿಲ್ಲ, ಮುಂದಕ್ಕೆ ಹೋಗ್ಬೇಕಿಲ್ಲ.
ಹ್ಮ್ ಹ್ಮ್ ಎತ್ ನಿಮ್ದರಿ ಇದು?
ಒಟ್ಟು ವರ್ಷ ಎರಡು ಸಲ ಕಟ್ಸ್ಬೇಕು ನೋಡು, ಎರಡು ಸಲ ಕಟ್ಸ್ಬೇಕು.
ಹ್ಮ್ ವರ್ಷದಾಗ ಎರಡ್ ಸರಿ. ಹ್ಮ್ ಇದು ಎತ್ತು ನಿಮ್ದರಿ ಇದು?
ಹ್ಞೂ ನಮ್ಮ
ಹ್ಮ್ ಎತ್ತು ದೊಡ್ಡದೈತ್ರಿ ಭಾಳ. ಎಲ್ಲಿ ತಂದ್ರಿ ಇದನ್ನ?
ಇಲ್ಲೇ ಮನೆ ಹುಟ್ಟಿದ
ಮನೆಗೆ ಹುಟ್ಟಿದ್ದ, ನಿಮ್ಮ ಆಕಳ ಹುಟ್ಟಿದ್ದ. ಹ್ಮ್ ಹ್ಮ್ ಈ ಎಷ್ಟು ವರ್ಷದಿಂದ ಕಟ್ಟಕೈತಿರಿ ಎತ್ತ?
ನಮ್ಮ ಮುತ್ತಾದ್ನೂರು ಕಾಲ ಕಟ್ತೈತಿ.
ನಿಮ್ಮ ಮುತ್ತಾತನ ಕಾಲದಿಂದ ನಿಮ್ಮ ಮನೆ ಒಟ್ಟ ಎತ್ತು ಅದಾವ ಈಗ? ಹ್ಮ್ ಭೂಮಿ ಎಷ್ಟೈತ್ರಿ?
ಏಯ್
ಹ್ಮ್ ಹ್ಮ್ ಒಟ್ಟ ಒಕ್ಕಲ್ತನನ ನಿಮ್ಮ ಕಾಯಕ.
ಏನ್ ಮಾಡಕ್ ಇದನ್ನ ತಾವರ್ಗೇರಿ.
ಹ್ಮ್ ತಾವ್ರಿಗೆ ಈ ವೃತ್ತಿ ಎಷ್ಟು ವರ್ಷದಿಂದ ಮಾಡಕತ್ತೀರಿ?
ಒತ್ತಿ ಒತ್ತಿ ಬಿಡು, ಒತ್ತಿ ಬಿಡು.
ಅಯ್ಯೋ, ನಾನು ಇದು ಮಾಡಕತ್ತಿ ನಲವತ್ತೈದು ವರ್ಷ ಆತ್ ಬಿಡಪ್ಪ.
ಇದನ್ನ ನಾಲ್ಕು ಮಾಡಿದೆ ಹೇಳು.
ನಲ್ವತ್ತೈದು ವರ್ಷ ಆತಲ್ರಿ.
ಈ ಕಡೆ ಮನೆಗೆ ಇತ್ತು ಒಂದು
ನನಗೆ ನಡೆಯೋದು
ಈ ಮುಂದ ಈ ವೃತ್ತಿನ ನಿಮ್ಮ ಮಕ್ಕಳು ಹಿಂಗ ಕಂಟಿನ್ಯೂ ಮಾಡ್ತಾರೇನ್ರಿ, ಹೆಂಗ್ ಕಲ್ತಾರ್ರಿ?
ನಾಲ್ಕು ಮಾಡ್ತಾರೆ. ಹಾಂ ಎರಡು
ಏ ಎಲ್ಲ ಕಲ್ ಕಲ್ ಕಲ್
ಹ್ಮ್ ಕಲ್ತಿಲ್ಲ ಅಲ್ರಿ?
ಅದೇ ಬಿಟ್ಟು ಕಟ್ಕೊಡ್ತಾರೆ.
ಕಲ್ತಾರ ಅವ್ರು, ಬಿಟ್ಬಿಟ್ರ ಅವ್ರು.
ಹ್ಮ್
ಹ್ಮ್ ಅವ್ರ ತೆಗ್ದಾನೆ ಬೇರೆ.
ನಾಲ್ಕು ನಾಲ್ಕು ಸಾರಿಗೆ ಎರಡು ಮುಂದೆ ಎರಡು
ಹ್ಮ್ ಈ ಸುತ್ತಮುತ್ತ ಎಸ್ ಹಳ್ಳಿ ಬಡಿತೀರಿ ನೀವು?
ಏ ನಾವ್ ಎಲ್ಲಿ ಹೋಗಿಲ್ಲ ತಾವರ್ಗೇರಿ,
ನಾಲ್ಕು
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಛತ್ರ ಬಂದ್ರೆ ಅಲ್ಲಿ ಸ್ವಲ್ಪ ಸುರ್ಯಾಳಿಗೆ ಹೋಗ್ತೀವಿ,
ಎರಡು ಬಿಡ್ತೀವಿ.
ಹ್ಮ್
ಕಲ್ಲಮಂಗಿ ಮತ್ತ ಎಲ್ಲಿ ಹೋಗಿಲ್ಲ.
ಅಂದ್ರ ಎತ್ತು ಇದ್ದಲ್ಲಿ ಹೋಗಿ ಬಿಡ್ತೀರಿ ಅಂದ್ರೆ ಏನ್ ಈ ತರ ಕೂಡ್ಸ್ಬೇಕ್ರಿ ಮಂದಿ? ನಾವು ಒಂದ್ ಹತ್ರ ನಾಲ್ಕೈದು ಎತ್ತು ಬಂದ್ರ ಬಿಡ್ತೀರಿ.
ಏ ಕೂಡ್ಸ್ಬೇಕು ಕೂಡ್ಸ್ಬೇಕು ಇಲ್ಲಿ. ಹ್ಮ್
ಹತ್ತರ ಆಗ್ಬೇಕು, ಐದು ಜೊತೆ ಆಗ್ಬೇಕು, ಐದು ಜೊತೆ
ಹ್ಮ್ ಐದ್ ಜೊತೆರ ಆದ್ರ ಬಂದ್ ಬಿಡ್ತೀರಿ.
ನಾಲ್ಕೈದು ಜೊತೆ, ನಾಲ್ಕೈದು ಜೊತೆ.
ಈಗ ನಮ್ಗೆ ಎರಡ್ ಅದಾವ, ನಮ್ಮ ಹೊಲ್ದಾಗ ಬಂದ ಅಂದ್ರ ಆಗಲ್ಲ ಅಲ್ರಿ?
ಏ ಮತ್ತೆ ಹಿಂಗ
ಇಲ್ಲಿ ಹೊಡ್ಕೊಂಬರ್ಬೇಕು ಅವನು.
ಹ್ಮ್ ಹ್ಮ್
ಎಲ್ಲ ನೋಡಗ ಇಲ್ಲಿ ನಿಮ್ಮ ಮಲ್ದ ಚೆಕ್ ಹೊಡ್ಕೊಂಬ ಹೋಗಿ ಬರ್ತಾನ.
ಹ್ಮ್ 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 ಇವು ನೀವು ಈ ತರ ನಾಲ್ ಬಡಿತೀರಲ್ರಿ, ಕೆಲವ್ರು ನೋಡಿ ಏನಂತಾರ, ಅವಕ್ಕ ನೋವಾಗತ್ತ ಅಂತಾರ್ರಿ. ಇವು ಅದ್ ಹೆಂಗ್ ಸ್ವಲ್ಪ ನೋವು ಹೆಂಗ್ ಆಗಲ್ಲ ಏನ್ ಸ್ವಲ್ಪ ಹೇಳ್ರಿ.
ಇದಕ್ಕ ಉಗುರು, ನಮ್ಮ ಉಗುರು ಇರ್ತಲ್ಲ, ಉಗುರು ಇದ್ದಂಗೆ ಇರ್ತದ.
ಹ್ಞೂ ರೀ. ಹ್ಮ್ ಆ ಎತ್ತಿಗೆ ಏನ್ ನೋವು ಆಗಲ್ರಿ? ಹ್ಮ್ ಹ್ಮ್ ಹ್ಮ್
ಉಗುರಿನಾಗ ಬಿಡ್ಬೇಕು. ಉಗುರು ತಟ ಹೋತಪ್ಪ ಅಂದ್ರ ಗಂಡಿ ಗಂಡಿಗೆ ಹೋತ್ ಮತ್ತೆ.
ಗಂಡಿ ಬೀಳುತ್ತೆ.
ಗಂಡಿಗೆ ಹತ್ತೈತಲ್ರಿ?
ಹ್ಮ್
ಅಂದ್ರ ಅವಾಗ ಅದಕ್ಕೆ ರಕ್ತ ಬಂದ್ ಹ್ಮ್
ಹಾಂ ಅದಕ್ಕೆ ಎಷ್ಟೆಷ್ಟು ಇದ್ರೆ ಅದ ಉಗುರಿನಾಗ ಬಿಡ್ಬೇಕು.
ಅಂದ್ರೆ ಎಲ್ಲಾರು ಮಾಡಕ್ ಬರಲ್ರಿ, ಇದು ಕಲ್ತಿರ್ಬೇಕು.
ಯಾರ್ದು ಹಾಕ್ಯಾರ
ಹ್ಮ್
ಎಲ್ಲಾರು ಮಾಡಂಗಿತ್ತು ಮತ್ತೆ ನನ್ನ ಹಾಕತ್ತಿದ್ರು.
ಹಾ ಅದೇ ರೀ.
ಕೇಟಲ್ಲಿ ಬಾಕಿ
ಎಲ್ಲಾರು ಮಾಡಂಗಿಲ್ಲ, ನನ್ನ ಹಾಕಿರ್ತಿದ್ರು.
ಹ್ಮ್ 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 ಹೌದೌದು.
ಮಾಡ್ಕೊಂತಿದ್ರು. ನಾಲ್ಕುನೂರ ಐವತ್ತು.
ಅಲ್ಲ.
ನೋಡಿ ಕೂಡ.
ಹೋಲತ್ತ ಬಿಡಿ.
ಪಾಕ.